bantwala ನಂಬರ್ 1 ಹಾಗೂ 2 ಉಪವಿಭಾಗ ವ್ಯಾಪ್ತಿಯ ಜನಸಂಪರ್ಕ ಸಭೆ ನಡೆಯಿತು. Mangaluru ವಿದ್ಯುತ್ ಶಕ್ತಿ ಸರಬರಾಜು ಕಂಪನಿ ನಿಯಮಿತದ ವತಿಯಿಂದ bantwala ನಂಬರ್ 1, 2 ಉಪವಿಭಾಗ ವ್ಯಾಪ್ತಿಯ ಜನಸಂಪರ್ಕ ಸಭೆ ಬಂಟ್ವಾಳದ ವಿಭಾಗೀಯ ಕಚೇರಿಯ ಕಾರ್ಯನಿರ್ವಾಹಕ ಇಂಜಿನಿಯರ್ ಕಚೇರಿಯ ಸಭಾಂಗಣದಲ್ಲಿ ನಡೆಯಿತು. ಈ ಸಂದರ್ಭ ಆಗಮಿಸಿದ ಅಧೀಕ್ಷಕ ಇಂಜಿನಿಯರ್ ಕೃಷ್ಣರಾಜ್ ಅಹವಾಲುಗಳನ್ನು ಆಲಿಸಿದರು. ಸ್ಥಳದಲ್ಲಿ ಸುಮಾರು 12ಕ್ಕೂ ಅಧಿಕ ದೂರುಗಳು ಬಂದರೆ ದೂರವಾಣಿ ಮೂಲಕವೂ ಅಹವಾಲುಗಳನ್ನು ಸಲ್ಲಿಸಲಾಯಿತು.
ಅರ್ಜಿ ಕೊಟ್ಟಿದ್ದೇನೆ. ಅವನನ್ನು ನೀವು ಅಲ್ಲಿಂದ ತಕ್ಷಣ ಚೇಂಜ್ ಮಾಡಬೇಕು. ಯಾಕಂದ್ರೆ ಯಾವತ್ತು ಒಂದು ಫೋನ್ ಮಾಡಿದ್ರು ಒಂದು ಫೋನ್ ರೀಚ್ ಮಾಡುದಿಲ್ಲ. ಯಾರು ಫೋನ್ ಮಾಡಿದ್ರು, ಈಗ ನಾವು ಒಂದು ಪಂಚಾಯತ್ ಪ್ರತಿನಿಧಿಯಾಗಿ ನಾವು ಫೋನ್ ಮಾಡಿದ್ರು ಫೋನ್ ರೀಚ್ ಮಾಡುದಿಲ್ಲ. ಮತ್ತೆ ಏನೇ ಒಂದು ಕೆಲಸ ಹೇಳಿದ್ರು ಅವ್ರು ಮಾಡ್ಲಿಕ್ಕೆ ಕಂಬಕ್ಕೆ ನಾನು ಹತ್ತುದಿಲ್ಲ, ನನಗೆ ಕಂಬಕ್ಕೆ ಹತ್ತುಕ ಆಗುದಿಲ್ಲ ಅಂತ ಹೇಳ್ತಾನೆ. ಒಂದು ಲೈನ್ ಮ್ಯಾನ್ ಆದವ ಕಂಬಕ್ಕೆ ಹತ್ತಬೇಕು. ಅವರು ಜೈತರು ನಮ್ಮ ಮುಂಚೆ ಕಂಬಕ್ಕೆ ಲಾಸ್ಟ್ ಒಂದು ಗಂಟೆ.
ಸ್ಟಾರ್ಟ್ ಆಯಿತು. ನಿನ್ನೆ ಬೆಳಿಗ್ಗೆ ತನಕ ಇತ್ತು, 9 ಗಂಟೆ ಸ್ವಲ್ಪ ಸರಿ ಆಯಿತು, ನಂತರ ಪುನಃ ಹಾಗೆ ಇತ್ತು.
ಬಿಲೋ 6% ಇಲ್ಲದೇ ಇದ್ದರೆ 6% ಬರುವ ಹಾಗೆ ನಾವು ಏನಾದರೂ ಇಂಪ್ರೂವ್ಮೆಂಟ್ ವರ್ಕ್ಸ್ ಮಾಡಿಸ್ಕೊಂಡು ಆನಂತರ ಕೊಡೋದು ನಮ್ಮ ಪದ್ಧತಿ. ಈಗ ಇದಕ್ಕೆ ಮಳೆಗಾಲ, ಈಗ ನೀವು ಕೇಳ್ತಿರೋದು IP set. ಈಗ ಅಲ್ಲಿ ಸದ್ಯದಲ್ಲಿ ಯಾವುದು ಕೃಷಿ ಚಟುವಟಿಕೆಗಳು ಇಲ್ಲ. ಈಗ ನಾನು ಅಲ್ಲಿ ಸ್ಪಾಟ್ ನೋಡಿದ್ದೇನೆ. ಅಲ್ಲಿ ಒಂದು ಯಾವುದೋ ಒಂದು ಆಡು ಸಾಕಾಣಿಕೆ, ಕುರಿ ಸಾಕಾಣಿಕೆ ಯಾವುದಕ್ಕೊಂದು ಶೆಡ್ ಹಾಕಿದ್ದೀರಿ. ಅದಕ್ಕೆ ತಾವು ನೆಕ್ಸ್ಟ್ ಕಾಲಕ್ರಮೇಣ ಅದಕ್ಕೆ ಅರೇಂಜ್ ಮಾಡೋದ್ರಿಂದ ನಮಗೆ ಅಲ್ಲಿ ಹೋಗುವಾಗ ಗೊತ್ತಾಗ್ತದೆ.
ಈಗ ನೀವು ಹೊಸ ನಿಮ್ಮ ಕನೆಕ್ಷನ್ ಆಗುವಾಗ ಒಂದು ಸೆಕ್ಯೂರಿಟಿ ಡೆಪಾಸಿಟ್ ಅಂತ ಇಡ್ತೀರಿ. ಸೆಕ್ಯೂರಿಟಿ ಡೆಪಾಸಿಟ್ ಅಲ್ಲಿ ಕ್ಯಾಲ್ಕುಲೇಷನ್ ಮಾಡಲಿಕ್ಕೆ ಒಂದು ದಿನಕ್ಕೆ ಇಷ್ಟು ಯೂನಿಟ್ಸ್ ಖರ್ಚಾಗ್ತದೆ ಅಂತ ಹೇಳ್ಕೊಂಡು ಇದು ಮಾಡಿಕೊಂಡು ಒಂದು ತಿಂಗಳಿಗೆ ಎಷ್ಟಾಗ್ತದೆ, 2 ತಿಂಗಳಿಗೆ ಎಷ್ಟಾಗ್ತದೆ ಕ್ಯಾಲ್ಕುಲೇಷನ್ ಮಾಡಿ 2 ತಿಂಗಳ ಡೆಪಾಸಿಟ್ ನಮ್ಮ ಹತ್ರ ಇರಬೇಕು. 2 ತಿಂಗಳ ಡೆಪಾಸಿಟ್ ಯಾಕೆ ನಮ್ಮ ಹತ್ರ ಇರಬೇಕು ಅಂತ ಹೇಳಿ ಅಂದರೆ, ಈಗ 1ನೇ ತಾರೀಕಿಗೆ ಬಿಲ್ ಕೊಟ್ಟರೆ ನಿಮಗೆ ಅದನ್ನು ಕಟ್ಟಲಿಕ್ಕೆ ನೆಕ್ಸ್ಟ್ 1ನೇ ತಾರೀಕುವರೆಗೆ ಟೈಮ್ ಇದೆ. ನೆಕ್ಸ್ಟ್ 30 ತಾರೀಕು ಅಥವಾ 31ನೇ ತಾರೀಕುವರೆಗೆ ಟೈಮ್ ಇದೆ. ಒಂದು ತಿಂಗಳು ಟೈಮ್ ಇದೆ. ಒಂದು ತಿಂಗಳು ನೀವು ಕಟ್ಟದಿದ್ರೆ ಮತ್ತೆ ಡಿಸ್ಕನೆಕ್ಷನ್ ಆಗ್ತದೆ. ಅಂದರೆ ಮತ್ತೆ ಒಂದು ತಿಂಗಳದ್ದು ಕನ್ಸಂಪ್ಷನ್ ಆಗಿರ್ತದೆ ನಿಮಗೆ. ಈಗ ಫಾರ್ ಎಕ್ಸಾಂಪಲ್, ಈಗ ಜುಲೈ 1ಕ್ಕೆ ನಿಮಗೆ ಬಿಲ್ ಕೊಡ್ತಾರೆ, ಆಗಸ್ಟ್ 1ರ ಒಳಗಡೆ ಕಟ್ಟಬೇಕು. ಸೊ ಜುಲೈ 1ರಿಂದ ಆಗಸ್ಟ್ 1ರವರೆಗೆ ಹಿಂದಿನ ತಿಂಗಳದ್ದು ಬಿಲ್ಲನ್ನು ಕಟ್ಟಲಿಕ್ಕೆ ಕಾಲಾವಕಾಶ ಇರುವುದು. ಸೊ ಮತ್ತೆ ನೀವು ಜುಲೈ 1ರಿಂದ ಆಗಸ್ಟ್ 1ರ